ಕೈ ಜೋಡಿಸ್ರಿ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಇವತ್ತ ನಾವು ಬೆಂಗಳೂರಿಗೆ ಒಂದು ತಿಂಗಳ ಪರ್ಯಂತ ಬಸವ ಸಂಸ್ಕೃತಿ ಅಭಿಯಾನ ಪ್ರತಿಯೊಂದು ಜಿಲ್ಲೆಯಲ್ಲಿ ನಡೀತಾ ಬಂತು ಕರ್ನಾಟಕ ರಾಜ್ಯದಲ್ಲಿ. ಕೊನೆಯದಾಗಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭಕ್ಕೆ ನಾವು ಬೆಂಗಳೂರಿಗೆ ಬಂದಿದ್ದೀವಿ. ನಮ್ಮ ಉಮರ್ಗಲ್ಲಿಂದ ಜವಾಹರ್ ಚನ್ಶೆಟ್ಟಿ ಅಣ್ಣವರು ಮತ್ತು ನಾಗಣಸೂರು ಅಕ್ಕಲಕೋಟ ಕಡೆಯಿಂದ ಸೋಮಶೇಖರ್ ಕೋನಾಪುರಿ ಅವರು ಬಂದಿದ್ದಾರೆ. ನಾನು ಚಂದ್ರಪ್ಪ ಗಂಗೆ, ನಾವೆಲ್ಲರೂ ಇಲ್ಲಿ ಬೆಂಗಳೂರಿನಲ್ಲಿ ಈ ಮುಂಜಾನೆ ಸಮಯದಲ್ಲಿ ಬಸವಣ್ಣನವರು ಕೊಟ್ಟಿರ್ತಕ್ಕಂತಹ ಏಕದೇವ ಉಪಾಸನೆ, ಏಕಲಿಂಗಾನಿಷ್ಠೆ ಈ ತತ್ವವನ್ನು ನಾವು ವಚನಗಳ ಮೂಲಕ ಇವಾಗ ನಾವು ಲಿಂಗ ಧ್ಯಾನವನ್ನು ಮಾಡುತ್ತೇವೆ. ಅದಕ್ಕೆ ಮುಂಚೆ ಒಂದು ವಚನವನ್ನು ಹೇಳೋಣ. ಬಸವಣ್ಣನವರ ವಚನ. ಉಳ್ಳವರು ಶಿವಾಲಯ ಮಾಡುವರು.
ಉಳ್ಳವರು ಶಿವಾಲಯ
ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ.
ನಾನೇನು ಮಾಡುವೆ ಬಡವನಯ್ಯ.
ಎನ್ನ ಕಾಲೇ ಕಂಬ,
ಎನ್ನ ಕಾಲೇ ಕಂಬ,
ಎನ್ನ ದೇಹವೇ ದೇಗುಲ,
ದೇಹವೇ ದೇಗುಲ,
ಎನ್ನ ಶಿರವೇ ಹೊನ್ನದ ಕಳಸವಯ್ಯ,
ಎನ್ನ ಶಿರವೇ ಹೊನ್ನ ಕಳಶವಯ್ಯ.
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ, ನೀ ಕೇಳಯ್ಯ.
ನೀ ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು,
ಸ್ಥಾವರಕ್ಕೆ ಅಳಿವು ಉಂಟು,
ಜಂಗಮಕ್ಕೆ ಅಳಿವು ಇಲ್ಲ.
ಜಂಗಮಕ್ಕೆ ಅಳಿವು ಇಲ್ಲ.
ಕೈ ತಳ್ತೋರಿ, ಈಗ ಕೈ ತಳ್ತೋರಿ. ಜಂಗಮವೆಂದರೆ ಯಾವುದೇ ಒಂದು ಜಾತಿ ಅಲ್ಲವೇ ಅಲ್ಲ. ಜಂಗಮವೆಂದರೆ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅವತ್ತಿನ ಕಾಲದಲ್ಲಿ 5 ವರ್ಗಗಳನ್ನು ಮಾಡಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮ ಈ ಥರ ಮಾಡಿ ದುಡಿಯುವ ವರ್ಗದವರಿಗೆ, ಉತ್ಪಾದಕ ವರ್ಗದವರಿಗೆ ಅವರಿಗೆ ಅನ್ಯಾಯ ಶೋಷಣೆ ಮಾಡುವುದರ ಮೂಲಕ ಅವರೆಲ್ಲರೂ ತುಳಿತಕ್ಕೆ ಒಳಗಾಗಿದ್ದರು. ಆ ಬಡವರ, ಆ ದುಃಖಿಗಳ ಒಂದು ನೋವನ್ನು ಕಂಡು ಬಸವಣ್ಣನವರು Anubhava mantapa ಕ್ಕೆ ಅವರೆಲ್ಲರನ್ನು ಸ್ವಾಗತಿಸಿಕೊಂಡು ಅವರೆಲ್ಲರಿಗೆ ಒಂದು ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪಕರು ಆಗಿದ್ದಾರೆ ನಮ್ಮ ಬಸವಣ್ಣನವರು. ಆ ಕಾರಣಕ್ಕಾಗಿ ಈ ಸೃಷ್ಟಿಕರ್ತನ ನಿಲುವು ಬಸವಣ್ಣನವರು ಸ್ಥಾಪಿಸಿದ Anubhava mantapa ದ ವಚನಗಳಲ್ಲಿ ಪ್ರತಿಯೊಂದು ಜೀವಗಳಲ್ಲಿ ದೇವರನ್ನ ಕಾಣುವ ಒಂದು ಮಾರ್ಗ ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಭಾರತ ದೇಶದಲ್ಲಿ ಬದುಕ್ತಕ್ಕಂಥ ಅಷ್ಟೇ ಅಲ್ಲ, ಜಗತ್ತಿನ ಮಾನವರೆಲ್ಲರೂ ಕೂಡ ಒಬ್ಬ ದೇವನ ಮಕ್ಕಳು. ಆ ಒಬ್ಬ ದೇವನಿಂದಲೇ ನಾವೆಲ್ಲರೂ ಈ ಭೂಮಿಗೆ ತಾಯಿಯ ಗರ್ಭದ ಮೂಲಕ ಹುಟ್ಟಿ ಬಂದಿದ್ದೇವೆ. ಮತ್ತೆ ನಮ್ಮೆಲ್ಲರ ಒಳಗೆ ಮಾರ್ಗದರ್ಶಕ, ದಾರಿ ತೋರುವ ದಾತ ಒಬ್ಬನೇ ಇದ್ದಾನೆ. ಆ ದೇವನಿಗೆ ಆಕಾರವಿಲ್ಲ, ನಿರಾಕಾರವಿದ್ದಾನೆ. ಆ ಕಾರಣಕ್ಕಾಗಿಯೇ ನಮಗೆ ಬ್ರಹ್ಮಾಂಡದ ಕುರುಹು ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ ಅಣ್ಣ ಬಸವಣ್ಣ. ಈಗ ನಾವು ಇಷ್ಟಲಿಂಗವನ್ನು ಮೇಲೆ ಉದಕವನ್ನು ಎರೆಯುತ್ತಾ, ಬಸವಣ್ಣನವರ ಹೆಸರು ಹೇಳಲಾರದೆ ಲಿಂಗ ಪೂಜೆ ಆಗುವುದಿಲ್ಲ ಎಂದು ವೀರ ಗಣಾಚಾರ್ಯ ಮಡಿವಾಳ ಮಾಚಿ ತಂದೆ ಹೇಳಿದ್ದಾರೆ. ಆದ್ದರಿಂದ ನಮ್ಮ ಮನಶುದ್ಧಿ ಮಾಡಿಕೊಳ್ಳುವ ಸಲುವಾಗಿ ಈ ಇಷ್ಟಲಿಂಗ ಧ್ಯಾನ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಆಯ್ತು. ಈಗ ವಿಭೂತಿ ಧರಿಸೋಣ. ಈಗ ಈ ಕಡೆ ಶಟಸ್ಥಲ, ಈಗ ಒಂದು ಭಾವನಾತ್ಮಕವಾಗಿ ಈ ಥರ ಕೇವಲ ಹಿಂಗೆ ಶಟಸ್ಥಲ ಮಾಡಿ ಇದರ ಮೇಲೆ ಇಷ್ಟಲಿಂಗವನ್ನು ಇಟ್ಟು ಬಸವ ಎಂಬ ಮೂರಕ್ಷರ ಜೊತೆಗೆ ನಾವು ಇಷ್ಟಲಿಂಗಕ್ಕೆ ವಿಭೂತಿ ಧರಿಸೋಣ. ಈಗ ಒಂದು ವೇಳೆ ಹೂ ಪತ್ರಿಗಳು ಸಿಕ್ಕಿದರೆ ಮಾತ್ರ ಪಡೆದುಕೊಳ್ಳಬಹುದು, ಇಲ್ಲವೆಂದರೆ ಹಾಗೇನೂ ಕೂಡ ನಡೆಯುತ್ತದೆ. ಯಾಕೆಂದರೆ ಬಸವಣ್ಣನವರು ಕೆಲವು ವಚನಗಳಲ್ಲಿ ಹೇಳಿದ್ದಾರೆ, ಅಂತರಂಗದ ದೇವನ ಜೊತೆ ಧ್ಯಾನ ಮಾಡುವುದು ಒಂದು ಬಹಳ ಮುಖ್ಯವಾಗಿದೆ. ಈಗ ಹೇಳಿದಂಗೆ ಹೇಳಿದ್ರೆ ಒಂದು ಬಸವಣ್ಣನವರ ವಚನ, ಇಡೀ ಬ್ರಹ್ಮಾಂಡದ ಒಡೆಯನ ಜೊತೆ ನಾವು ಒಂದಾಗಿ ಧ್ಯಾನಿಸೋದು. ಇದು ಇಷ್ಟಲಿಂಗ ಧ್ಯಾನ. ಜಗದಗಲ ಮುಗಿಲಗಲ
ಜಗದಗಲ ಮುಗಿಲಗಲ
ಮಿಗೆಯಗಲ ನಿಮ್ಮಗಲ
ಮಿಗೆಯಗಲ ನಿಮ್ಮಗಲ
ಪಾತಾಳದಿಂದ ತತ್ತ
ಪಾತಾಳದಿಂದ ತತ್ತ
ನಿಮ್ಮ ಶ್ರೀಚರಣ
ನಿಮ್ಮ ಶ್ರೀಚರಣ
ಬ್ರಹ್ಮಾಂಡದಿಂದ ತತ್ತ
ಬ್ರಹ್ಮಾಂಡದಿಂದ ತತ್ತ
ನಿಮ್ಮ ಶ್ರೀ ಮುಕುಟ
ನಿಮ್ಮ ಶ್ರೀ ಮುಕುಟ
ಅಗಮ್ಯ ಅಗೋಚರ
ಅಗಮ್ಯ ಅಗೋಚರ
ಅಪ್ರತಿಮ ಲಿಂಗವೇ
ಅಪ್ರತಿಮಲಿಂಗವೇ.
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ,
ನೀವೆನ್ನ ಕರಸ್ಥಳಕ್ಕೆ ಬಂದು,
ನೀವೆನ್ನ ಕರಸ್ಥಳಕ್ಕೆ ಬಂದು
ಚುಳುಕಾದಿರಯ್ಯ,
ಚುಳುಕಾದಿರಯ್ಯ.
ಈಗ ಈ ವಚನದ ಭಾವಾರ್ಥ ಏನಿದೆಯಪ್ಪ ಅಂದರೆ, ಇಡೀ ಬ್ರಹ್ಮಾಂಡ ತುಂಬ ತುಂಬಿರ್ತಕ್ಕಂಥ ಜಗದೀಶ ಎಲ್ಲರನ್ನ ಒಂದೇ ರೂಪದಲ್ಲಿ ಮಾಡಿ ಎಲ್ಲರಿಗೆ ಒಂದೇ ಗಾಳಿ, ಒಂದೇ ನೆಲ, ಒಂದೇ ಜಲ, ಒಂದೇ ಆಕಾಶ, ಒಂದೇ ಸೂರ್ಯ, ಈ ಬ್ರಹ್ಮಾಂಡದ ಒಡೆಯನೇ ನೀನು ನನ್ನ ಒಳಗೆ ಇದ್ದಿ, ಎಲ್ಲರೊಳಗಿನ ಒಬ್ಬನೇ ಇದ್ದೀನಿ. ಅಂತಹ ದೇವನನ್ನು ಅರಿತುಕೊಳ್ಳುವ ಸಲುವಾಗಿ ಈ ಬ್ರಹ್ಮಾಂಡದ ಕುರುಹಾದ ಇಷ್ಟಲಿಂಗ ಧ್ಯಾನವನ್ನು ನಾವು ಅಂತರಂಗದ ಮನಸ್ಸಾಕ್ಷಿಯಿಂದ ಮಾಡಿರುತ್ತೇವೆ. ಈಗ ಪ್ರಾಣಲಿಂಗಕ್ಕೆ ಹೋಗ್ರಿ ಗುರುಗಳೇ. ಪ್ರಾಣಲಿಂಗ ಇಷ್ಟಲಿಂಗ ಮುಗೀತೀಗ. ಅಯ್ಯ ಎನೆ ಕಣ್ಮುಚ್ಚ. ಅಯ್ಯ ಎನಗೆ ನಿಮ್ಮ ನೆನೆಹವಾದಾಗಲೇ ಉದಯ ಅಂದ್ರೆ,
ಅಯ್ಯ ಎನಗೆ ನಿಮ್ಮ ನೆನಹಾದಾಗಲೇ ಉದಯ.
ಅಯ್ಯ ಎನಗೆ ನಿಮ್ಮ ಮರಹವಾದಾಗಲೇ ಅಸ್ತಮಾನ.
ಅಯ್ಯ ಎನಗೆ ನಿಮ್ಮ ಮರೆವಾದಾಗಲೇ ಅಸ್ತಮಾನ.
ಅಯ್ಯ ಎನಗೆ ನಿಮ್ಮ ನೆನೆಹವೇ ಜೀವನ.
ಅಯ್ಯ ಎನಗೆ ನಿಮ್ಮ ನೆನಹವೇ ಜೀವನ.
ಅಯ್ಯ ಎನಗೆ ನಿಮ್ಮ ನೆನೆಹವೇ ಪ್ರಾಣ ಕಾಣ ತಂದೆ.
ಅಯ್ಯ ಎಮ್ಮ
ನೆನಹವೇ ಪ್ರಾಣ ಕಾಣ ತಂದೆ.
ಕಾಣ ತಂದೆ.
ಸ್ವಾಮಿ ಎನ್ನ ಹೃದಯದಲ್ಲಿ,
ಸ್ವಾಮಿ
ಎನ್ನ ಹೃದಯದಲ್ಲಿ
ನಿಮ್ಮ ಚರಣದುಂಡಿಗೆ ಒತ್ತಯ್ಯ.
ನಿಮ್ಮ ಚರಣದುಂಡಿಗೆ ಒತ್ತಯ್ಯ.
ವದನದಲ್ಲಿ
ವದನದಲ್ಲಿ
ಷಡಕ್ಷರಿ ಬರೆವಯ್ಯ.
ಷಡಕ್ಷರಿಯ ಬರೆಯಯ್ಯ.
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ
ದೇವ.
ಈಗ ಇನ್ನೊಂದು ವಚನ ಹೇಳೋಣ. ಕಣ್ಣುಗಳು ತುಂಬಿದ ಬಳಿಕ ನೋಡಲಿಲ್ಲ,
ಕಣ್ಣುಗಳು ತುಂಬಿದ ಬಳಿಕ ನೋಡಲಿಲ್ಲ,
ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ,
ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ,
ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ,
ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ,
ಮನ ತುಂಬಿದ ಬಳಿಕ ನೆನೆಯಲಿಲ್ಲ,
ಮನ ತುಂಬಿದ ಬಳಿಕ ನೆನೆಯಲಿಲ್ಲ,
ನಮ್ಮ ಮಹಂತ ಕೂಡಲ ಸಂಗಮ ದೇವನ.
ನಮ್ಮ ಮಹಾಂತ ಕೂಡಲ ಸಂಗಮ ದೇವ.
ಆದ್ದರಿಂದ ಈ ವಚನವನ್ನು ಏನು ಹೇಳ್ಕೊಡುತ್ತೇವೆ ಅಂದರೆ, ಎರಡು ವಚನಗಳು ನಾವು 24 ತಾಸಿನಲ್ಲಿ ಯಾವಾಗ ಸಮಯ ಸಿಕ್ಕಾಗ ನಾವು ಒಂದು 5-10 ನಿಮಿಷ ಅಂತರಂಗದ ದೇವನಿಗೆ ಧನ್ಯವಾದಗಳನ್ನು ಹೇಳುವ ಸಲುವಾಗಿ ನಾವು ಈ ವಚನಗಳನ್ನು ಹೇಳಿದ್ದೇವೆ. ಆದ್ದರಿಂದ ಕಾಯಕದಲ್ಲಿ ನಿರತನಾದರೆ ಗುರು, ಲಿಂಗ, ಜಂಗಮ ಎಲ್ಲವನ್ನು ಬಿಟ್ಟುಕೊಡಬೇಕು. ಯಾಕೆಂದರೆ ಕಾಯಕವೇ ಕೈಲಾಸವಾದ ಕಾರಣ. ಇವೆಲ್ಲವೂ ಕೊಟ್ಟಿರ್ತಕ್ಕಂಥ ಜಗದೀಶನಿಗೆ ನಾವು ಧನ್ಯವಾದ ಹೇಳುವ ಸಲುವಾಗಿ ಪ್ರತಿನಿತ್ಯ ಒಂದು 5-10 ನಿಮಿಷ ಆದರೂ ಕೂಡ ಈ ರೀತಿ ನಾವು ಸಮಯ ಸಿಕ್ಕಾಗ ಧ್ಯಾನ ಮಾಡುವುದು. ಅದರೊಳಗೆ ಮುಂಜಾನೆಯ ಸಮಯದಲ್ಲಿ ಮಾಡಿದರೆ ಬಹಳ ಒಳ್ಳೆಯದು ಎಂದು ಹೇಳುತ್ತಾ, ಈಗ ಇದು ಲಿಂಗ ಒಳಗಿಟ್ಕೊಳ್ಳಿ, ಶರಣಾರ್ಥಿ ಮಾಡಿ ಲಿಂಗಕ್ಕೆ ಬಸವ ಬಸವ ಅಂತ ಹೇಳಿ ಮಾಡಿ.
ಬಸವ.
ಇದು ಈಗ ನಾವು ಮಾಡಿದ್ದು ಪ್ರಾಣಲಿಂಗ. ಈಗ ಭಾವಲಿಂಗಕ್ಕೆ ಇಟ್ಕೊಳ್ಳಿ. ಈಗ ಭಾವಲಿಂಗಕ್ಕೆ ನಿಮ್ಗೆ ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ಧ್ಯಾನ ಮಾಡ್ಬೋದು. ಒಂದು ವಚನ ಹೇಳ್ತೀನಿ ಅನ್ಕೋರಿ. ಕಂಗಳ ನೋಟ ಅಂತ,
ಕಂಕಳ ನೋಟ,
ಕಂಗಳ ನೋಟ,
ಹೃದಯದ ಜ್ಞಾನ,
ಹೃದಯದ ಜ್ಞಾನ,
ಹೃದಯದ ಜ್ಞಾನ,
ಮನದಲ್ಲಿ ಆನು ಮಾತಾಡುವೆ,
ಮನದಲ್ಲಿ ಆನು ಮಾತಾಡುವೆ,
ಮನದಲ್ಲಿ ಮಾತಾಡುವೆ,
ಜೇನ ಮಳೆಗಳು ಸುರಿದಾವು,
ಏನ ಮಳೆಗಳು ತಾರು,
ಜೇನ ಮಳೆಗಳು ಸುರಿದಾವು,
ಅಮೃತದ ಬಿಂದುಗಳು ಕರೆದಾವು,
ಅಮೃತ ತಂದರು,
ಅಮೃತದ ಬಿಂದುಗಳು ಕರೆದಾವು,
ಕೂಡಲ ಚನ್ನ ಸಂಗಮ ದೇವನೆಂಬ
ಕೂಡಲ ಚನ್ನ ಸಂಗಮ ದೇವನೆಂಬ
ಕೂಡಲ ಚನ್ನ ಸಂಗಮ ದೇವನೆಂಬ
ರಸಸಾಗರದೊಳಗೆ ಆನು
ರಸಸಾಗರದೊಳಗೆ ಆನು
ರಸಸಾಗರದೊಳಗೆ ನಾನು
ಓಲಾಡುತ್ತಿದ್ದೇನೆಯ್ಯ,
ಓಲಾಡುತ್ತಿದ್ದೇನಯ್ಯ.
ಓಲಾಡುತ್ತಿದ್ದೇನೆಯ್ಯ.
ಓಲಾಡುತ್ತಿದ್ದಯ್ಯ.
ಈಗ ಒಂದು ಅರ್ಧ ನಿಮಿಷ ಯಾವ ಶಬ್ದ ಮಾಡಲಾರ್ದೇ ಅಂತರಂಗದಲ್ಲಿ ಹೋಗಿ ನಾವು ಮತ್ತೊಂದು ಸಲ ನಾವು ಮನಮುಟ್ಟಿ ಧನ್ಯವಾದಗಳನ್ನು ಹೇಳೋಣ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು.
ಶರಣು ಶರಣಾರ್ಥಿ.
ಈಗ ತಮಗೆ ಎಷ್ಟು ಸಮಯ ಬೇಕು ಅಷ್ಟೇ ಧ್ಯಾನ ಮಾಡಿಕೊಳ್ಳಬಹುದು. ಯಾಕಂದರೆ ತಮ್ಮ ತಮ್ಮ ಕೆಲಸಗಳು, ಸವಲತ್ತುಗಳು ಯಾವ ರೀತಿ ಇರ್ತಾವೆ ಧ್ಯಾನ ಮಾಡ್ಕೋಬೋದು. ಆದರೆ ಈಗ ನಾವು ಮಾಡಿದ್ದು ಒಂದು 4 ವಚನಗಳ ಮೂಲಕ ಲಿಂಗ ಧ್ಯಾನವೆಂದು ಹೇಳುತ್ತಾ ತಮ್ಮೆಲ್ಲರಿಗೂ ಕೊನೆಯದಾಗಿ ಇವತ್ತಿನ ಬಸವ ಸಂಸ್ಕೃತಿ ಅಭಿಯಾನ ಈ ಸಮಾರೋಪ ಸಮಾರಂಭಕ್ಕೆ ಅರಮನೆ ಮೈದಾನ ಬೆಂಗಳೂರಿಗೆ ತಾವೆಲ್ಲರೂ ಬನ್ನಿರಿ. ಬಸವಣ್ಣನವರ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳಿರಿ. ಜೀವನದಲ್ಲಿ ಎಲ್ಲರೂ ಇವನಾರವ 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 ಎನ್ನದೆ ಎಲ್ಲರೂ ನಮ್ಮವರು ಎಂದು ಭಾವಿಸುತ್ತಾ ಸರ್ವರ ದೇವರು ಸರ್ವರ ಒಳಗೆ ಇದ್ದಾನೆ ಹೊರತಾಗಿ ನಮಗೆ ಬೇರೆ ಕಡೆಯಲ್ಲಿ ಹುಡುಕುತ್ತಾ ಹೋಗುವ ಅವಶ್ಯಕತೆ ಇಲ್ಲ ಎಂದು ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ.
ಶರಣು ಶರಣ.